ಸರ್, ಮೂಡದು ಅಕ್ರಮ ಆಗಿದೆ. ಒಂದು ನಿಮ್ಮ ಪತ್ನಿಯವರು ಕೂಡ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಆಗ ಮೂಡಾದಲ್ಲಿ ಸೈಟ್ ಹಂಚಿಕೆ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದಾವೆ.
ನೋಡಯ್ಯ, ಏ ಕೇಳಪ್ಪ ಇಲ್ಲಿ, ಇದು ಬಿ ಜೆ ಪಿಯವ್ರ ಕಾಲದಲ್ಲಿ ಆಗಿರ್ತಕ್ಕ ಕೊಟ್ಟಿರ್ತಕ್ಕಂಥದ್ದು. ಫಸ್ಟ್ ನೀವು ತಿಳ್ಕೊಳ್ಳಿ, ಬಿ ಜೆ ಪಿಯವರು ಅಧಿಕಾರದಲ್ಲಿರುವಾಗ ನಮಗೆ ಸೈಟನ್ನು ಕೊಟ್ಟಿರ್ತಕ್ಕಂಥದ್ದು. ನಾವು ಕೇಳೋದು, ನೋಡಪ್ಪ, ನನ್ನ ಹೆಂಡತಿ ಜಮೀನು ಅದು ಮೂರು ಎಕರೆ ಹದಿನಾರು ಗುಂಟೆ, ಈ ರಿಂಗ್ ರೋಡ್ ಪಕ್ಕದಲ್ಲಿದೆ, ಈ ಕಡೆ ಕೆಸರೆ ಇದೆಯಲ್ಲ, ಆ ಕೆಸರಿನಲ್ಲಿದೆ. ಅದನ್ನು ನನ್ನ ಬಾಮೈದ ತಗೊಂಡಿದ್ದ, ನನ್ನ ಬಾಮೈದ ನನ್ನ ಹೆಂಡ್ತಿಗೆ ಕೊಟ್ಟ ದಾನವಾಗಿ. ನಾನು ಅಧಿಕಾರದಲ್ಲಿದ್ದಾಗ ತಗೊಳಕ್ಕೆ ಹೋಗಲಿಲ್ಲ. ಸಿ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತ ಮಾಡಿದವ್ರು ಯಾರು? ಬಿ ಜೆ ಪಿಯವರು. ನಮ್ಮ ಜಮೀನನ್ನು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರ್ಲಿಲ್ಲ. ಬಿ ಮೂಡಾದವರು ಸೈಟ್ ಮಾಡಿ ಹಂಚ್ಬಿಟ್ರು. Did you follow? It is not that our land has been acquired, my wife property has been acquired. ಹಂಚ್ಬಿಟ್ರು. ಆಗ ಹಂಚ್ಬಿಟ್ಮೇಲೆ ನಮಗೆ ಕೊಡಬೇಕಲ್ಲ, ಲೀಗಲಾಗಿ ಕೊಡಬೇಕಾ ಬೇಡ? ಕಾನೂನು ಪ್ರಕಾರ ಮೂಡದಲ್ಲಿ ನಮಗೆ ಫಿಫ್ಟಿ ಫಿಫ್ಟಿ ಕೊಡೋಕ್ಕೆ ಅಂತ ಅವ್ರು ಒಪ್ಕೊಂಡ್ರು. ಆಯಿತು ಕೊಡಿಯಪ್ಪ, ಅಷ್ಟೇ ಕೊಡಿ ಅಂತಂದ್ರೆ, ನಿಮ್ಗೇನು ನಿಯಮಾವಳಿಗಳಿದ್ದಾವೆ, ಸರ್ಕಾರದ ಏನು ಆದೇಶ ಇದೆ, ಅದ್ರ ಪ್ರಕಾರ ಕೊಡಿ ಅಂತ ಬಿ ಜೆ ಪಿಯವರು ಅಧಿಕಾರದಲ್ಲಿರುವಾಗ ಕೇಳ್ಕೊಂಡಿದ್ದವು. ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ. What is wrong in that? ನಿಮ್ಗೆ ಸರಿಯಾಗಿ ಗೊತ್ತಾ? ಓಲಿ ಯಾರು ಪ್ರಶ್ನೆ ಕೇಳಿದವ್ರು ಯಾರು?
ನಾವೇ ಸರ್.
ನೀನು ಹಿಂಗೆ ಗೊತ್ತಾ ಸರಿಯಾಗಿ ನಿಂಗೆ?
ಸರ್, ಆರೋಪ ಮಾಡಿದ್ಕೆ ಕೇಳಿದ್, ಹಿಂಗ ಆರೋಪ ಇದೆ ಅಂತ ಕೇಳಿದ್ದು.
ಅಲ್ಲ, ಆರೋಪ ನಿನಗೆ ಗೊತ್ತಾ?
ಆರೋ ಹಿಂಗ್
ಓಲಿ ನೀ ವೆರಿಫೈ ಮಾಡ್ದ ಅವನು ಹೇಳೋದನ್ನಲ್ಲ.
ಅಲ್ಲಲ್ಲ, ಅದಕ್ಕೆ ಸರ್, ಅದಕ್ಕೆ ನಿಮ್ಮ ಹತ್ರ ಕ್ಲಾರಿಫಿಕೇಶನ್ ತಗೊಳ್ಳೋಣ.
ನನ್ನ ಕ್ಲಾರಿಫಿಕೇಶನ್ ನೀನು ನೀನು ಇನ್ವೆಸ್ಟಿಗೇಷನ್ ಮಾಡ್ದ?
ಆ ಡಾಕ್ಯುಮೆಂಟ್ ನೋಡಿದ್ವಿ ಸರ್, ಅದು ಸರ್ ಅದೇ ಮಾಡಿದ್ವಿ ಸರ್, ಅದಕ್ಕೆ ಹೇಳ್ತಾ ಇದ್ದೀವಿ ಸರ್.
ನೀನು ಇನ್ವೆಸ್ಟಿಗೇಷನ್ ಮಾಡ್ದೇನೆಯಾ? ಎಲ್ಲಿ ಮಾಡಿದೆ?
ಈಗ ಡಾಕ್ಯುಮೆಂಟ್ ಪ್ರಕಾರ ನಿಮ್ಮ ಪತ್ನಿ ಹೆಸರಿಗೆ ಆಗಿದೆ ಅಂತ ಡಾಕ್ಯುಮೆಂಟ್ ನೋಡಿದ್ವಿ.
ಯಾರ ಜೊತೆ ಮಾತಾಡಿದೆ?
ಅದೇ ಯಾವ ರೀತಿ ಆಗಿದೆ ಅನ್ನುವಂಥದ್ದನ್ನ ನಿಮ್ಮ ಹತ್ರನೇ ಕೇಳಿ ತಗೋತಾ ಇದೀವಿ ಸರ್ ಇನ್ಫಾರ್ಮೇಶನ್ ಅಷ್ಟೇ.
ನನ್ನ ಹತ್ರ ಕೇಳೋದು ಬೇರೆ, ನೀನು ಇನ್ವೆಸ್ಟಿಗೇಷನ್ ಮಾಡಿದ್ಯಾ ಮಾಡಿದ್ಯಾ ಏನಂತ ಬಂತು ಇನ್ವೆಸ್ಟಿಗೇಷನ್ನಲ್ಲಿ?
ಮಾಡಿದೀವಿ ಸರ್. ಅದೇ ಹೌದು, ಎರಡು ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ yes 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 nineteen ninety seven ಅಲ್ಲಿ ಇದು ಅವಾರ್ಡ್ ಆಗಿದೆ, ಅಕ್ವೈರ್ ಮಾಡ್ಕೊಳ್ಳೋದಕ್ಕಾಗಿದ್ದು.
ನಿನ್ನ ಇನ್ವೆಸ್ಟಿಗೇಷನಲ್ಲಿ ಏನಂತ ಬಂತು?
ಅದ ಅದು ನೀವ್ ಹೇಳ್ತಿದ್ರೆ ಆಗಿಲ್ಲ ಅಂತ.
ಅಕ್ವೈರಲ್ಲಯ್ಯ. ಏಯ್ ಥೂ, ನೀನು ಏನು ಇನ್ವೆಸ್ಟಿಗೇಷನೇ ಮಾಡಿಲ್ಲ ನೀನು ಅಂತ ಬಿಡು.
ಸರ್ ಅಲ್ಲ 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 ಸರ್, ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಏ ಕೇಳಪ್ಪ ಇಲ್ಲಿ, ಏಳು ಗಂಟೆ ಏನಾಗಿದೆ ಅಂತ ನಂಗೆ ಕೇಳು.
ಹೇಳಿ ಸರ್.
See, the the this particular piece of land is acquired, I mean, purchased by my brother in law, one Mallikarjuna. ಗೊತ್ತಾಯ್ತಾ? ಆ ಮಲ್ಲಿಕಾರ್ಜುನ ಏನು ಮಾಡ್ದ, ಅವನ ಸಿಸ್ಟರು ನನ್ನ ವೈಫ್ ನನ್ನ ವೈಫು, ಅವನಿಗೆ ಈ ಅರಿಶಿನ ಕುಂಕುಮ ಅಂತ ಅವ್ರ ಪಾಲ್ ಭಾಗ ಆದ್ರಲ್ಲ, ಅದ್ರ ಕೊಟ್ಬಿಟ್ಟ ಗಿಫ್ಟ್ ಮೂಲಕ, Gift deed ಮೂಲಕ ಕೊಟ್ಬಿಟ್ಟ, ದಾನ ಕೊಟ್ಟ.
Gift deed sir.
ಅದೇನು ಮಾಡಿದ್ರು MUDA ದವರು, ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಗೊತ್ತಿಲ್ಲ ನನಗೆ, ನಮ್ಮ ಜಮೀನನ್ನು ಸೈಟ್ ಮಾಡಿ ಹಂಚ್ಬಿಟ್ರು. ಗೊತ್ತಾಯ್ತಾ ನೀವು ಹೇಳೋದು? ಸೈಟ್ ಮಾಡಿ ಹಂಚ್ಬಿಟ್ರು. ಹಂಚಿದ ಮೇಲೆ ನಮಗೆ ಜಮೀನೇ ಇಲ್ದಾಗಾಯ್ತು, MUDA ಪ್ರಾಪರ್ಟಿ ಆಗೋಯ್ತು. ಅದು ಯಾರಿಗೋ ಹಂಚ್ಬಿಟ್ಟಿದ್ರು, ಅವರು ಓನರ್ ಆಗಿಬಿಟ್ರು. ನಮಗೇನು ನಮಗೇನು ನಮ್ಮ ಪ್ರಾಪರ್ಟಿ ಕಳ್ಕೊಬಿಡೋದ? ಹಾಂ, ಅದಕ್ಕೆ MUDA ದವ್ರಿಗೆ ಕೇಳೋದು, ನಿಮಗೆ ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂತಂದರು. ಅಲ್ಲಿ ಇಲ್ಲ, ಅಲ್ಲಿಲ್ಲ, ಜಮೀನಿಲ್ಲ, ಬೇರೆ ಕಡೆ ಕೊಡ್ತಿದ್ದಾರೆ, ಸಮಾನಾಂತರ ಜಾಗದಲ್ಲಿ ಕೊಟ್ಟಿದ್ದಾರೆ. ಅದು ಕಾನೂನು ಪ್ರಕಾರ ಮಾಡಿದ್ದಾರೆ, ತಪ್ಪದು? ಹಾಂ.